ಅಪಘಾತ ಸ್ಥಳಗಳನ್ನು ಗಮನದಲ್ಲಿಟ್ಟುಕೊಂಡು ಒಂದು ಕೋಟಿ ಅರವತ್ತೈದು ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಅವರು ಗುದ್ದಲಿ ಪೂಜೆ. ಹೌದು, ಸಾಲಿಗ್ರಾಮ ತಾಲೂಕು ಬೈಲಾಪುರ ಬೇವಿನಹಳ್ಳಿ ನಾಲೆ ತಿರುವು ಅಭಿವೃದ್ಧಿ ಹಾಗೂ ರಸ್ತೆ ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಬ್ಲಾಕ್ ಸ್ಪಾಟ್ ಗಮನದಲ್ಲಿಟ್ಟುಕೊಂಡು ಒಂದು ಕಿಲೋಮೀಟರ್ ರಸ್ತೆ ಸೇತುವೆಗೆ ಈ ಗುದ್ದಲಿ ಪೂಜೆ ಮಾಡಲಾಗಿದೆ. ಅನೇಕ ಅಪಘಾತಗಳು ಈ ಸ್ಥಳದಲ್ಲಿ ಸಂಭವಿಸಿದ್ದು, ಸಾರ್ವಜನಿಕರ ಜೀವದ ಹಿತದೃಷ್ಟಿಯಿಂದ ಈ ಕಾಮಗಾರಿಯನ್ನು ಮಾಡಲಾಗುತ್ತಿದೆ. ಗುಣಮಟ್ಟದ ಕಾಮಗಾರಿಯನ್ನು ನಿರ್ವಹಿಸುವಂತೆ ಗ್ರಾಮಸ್ಥರು ಗುತ್ತಿಗೆದಾರರಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಪಿಡಬ್ಲ್ಯೂಡಿ ಸುಮಿತ್ರಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹದೇವ್ ಉದಯಶಂಕರ್, ನಗರಾಧ್ಯಕ್ಷ ಪ್ರಭಾಕರ್, ವಕ್ತಾರ ಜಾಬೀರ್, ಲಕ್ಷ್ಮೀಪುರ ಸಣ್ಣಪ್ಪ, ಉಚ್ಚೇಗೌಡ, ಲಕ್ಕಿಗುಪ್ಪೆ ಸುಬ್ಬೇಗೌಡ, ಗುಣಪಾಲ್ ಜೈನ್, ಕೊತ್ವಾಲ್ ಮಂಜುನಾಥ್, ಸಂತೋಷ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಬ್ಲ್ಯಾಕ್ ಸ್ಪಾಟ್ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಇಲ್ಲಿ ರೋಡ್ ವೈಡ್ನಿಂಗ್ ಇದೆ. ಚಾನಲ್ವರೆಗೂ ಆದಷ್ಟು ಸ್ಟ್ರೈಟ್ನಿಂಗ್, ಸ್ಕ್ರೂ ಏನಿದೆಯೋ ಅದನ್ನ ಸ್ಟ್ರೈಟ್ನಿಂಗ್ ಮಾಡ್ತಾ ಇದ್ದೀವಿ.
ಈ ಫಂಕ್ಷನ್ ಮುಗಿದ್ಮೇಲೆ ಮಾಡ್ತೀನಿ.
ಸ್ಟ್ರೈಟ್ನಿಂಗ್ ಮಾಡಿ ವೈಡ್ನಿಂಗ್ ಮಾಡ್ತಾ ಇದ್ದೀವಿ.
ಈ ಫಂಕ್ಷನ್ ಮುಗಿದ್ಬಿಟ್ಟು ಮಾಡ್ತೀನಿ ತಗೊಳ್ಳಿ.
And one kilometre one kilometre resurface ಇದೆ ನಮ್ದು. ಬೈಲಾಪುರದವರೆಗೂ ಅಲ್ಲಿ ಪ್ಯಾಚಸ್ ಏನಿದೆಯೋ ಅಲ್ಲಿವರೆಗೂ ರೀಸರ್ಫೇಸ್ ಇದೆ. ಆಮೇಲೆ ರಿಟೈನಿಂಗ್ ವಾಲ್ ಕಟ್ತಾ ಇದೀವಿ. ಆ ಕಡೆ ಈ ಕಡೆ ಎರಡು ಕಡೆನೂ ರಿಟೈನಿಂಗ್ ವಾಲು ಮತ್ತೆ ಸೇಫ್ಟಿ ಮೆಜರ್ಸ್, ಇಲ್ಲಿ ಏನೇನು ಬೇಕೋ ಅಷ್ಟು ಸೇಫ್ಟಿ ಮೆಜರ್ಸ್ ತಗೊಂಡು ಸೇಫ್ಟಿ ಬೋರ್ಡ್ ಆಗಿ ಕಾಮಗಾರಿ ಪೂರ್ಣಗೊಳಿಸ್ತೀವಿ.
ಕೊಟ್ಟಿದ್ದಾರೆ. ಇವತ್ತು ಚುಂಚನಕಟ್ಟೆಯಿಂದ ಸಾಲಿಗ್ರಾಮಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ವಾಹನಗಳು ಈ ಕಡೆ ಭಾಗಕ್ಕೆ ಹೋಗ್ತಾ ಇರ್ತಕ್ಕಂಥ. ಇತ್ತೀಚೆಗೆ ಸಾಲಿಗ್ರಾಮ ತಾಲೂಕಾದ್ಮೇಲೆ ಈ ಕಡೆ ಹೆಚ್ಚಿಗೆ ವಾಹನದ ಸಂಚಾರ ಬಹಳಷ್ಟು ರೀತಿಯಲ್ಲಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಜಾಗದ ಏನ್ ನಾವು ಕೂತಿದೀವಿ, ಇಲ್ಲಿ ಸಾಕಷ್ಟು ಜನರು ಇಲ್ಲಿ ವಾಹನದಿಂದ ಬಿದ್ದಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ದೇವೆ. ಆ ನಿಟ್ಟಲ್ಲಿ ಇದನ್ನ ಮನಗಂಡು ನಾವು ಸರ್ಕಾರದಲ್ಲಿ ಈಗಾಗಲೇ ನಾನು ನಮ್ಮ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿಯ ಸಚಿವರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಲ್ಲಿ ಮನವಿಯನ್ನು ಕೂಡ ಮಾಡಿದ್ವಿ. ಇದೊಂದೇ ಅಲ್ಲ, ಇದರ ಜೊತೆಲಿ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಕಡೆ ಅಭಿವೃದ್ಧಿಯ ಕೆಲಸ ಕಾರ್ಯಗಳಾಗಬೇಕು. ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳು ಹೆಚ್ಚಿಗೆ, ಅಪಘಾತಗಳು ಎಲ್ಲೆಲ್ಲಿ ಆಗ್ತಾ ಇದಾವೆ ಅಂತ ಕಡೆ ರಾಮ್ಸಿ ಅಡಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಅನುದಾನ ಅನುದಾನವನ್ನು ಕೊಟ್ಟು ಅಭಿವೃದ್ಧಿಯನ್ನು ಪಡಿಸಿ ಆ ಒಂದು ಅಪಘಾತವನ್ನ ಆಗದ ರೀತಿಯಲ್ಲಿ ನೋಡ್ಕೊಳ್ಳುವಂತ ನಿಟ್ಟಲ್ಲಿ ಅನುದಾನವನ್ನ ಕೇಳ್ಕೊಂಡಿದ್ವಿ. ಅದರ ಅಡಿಯಲ್ಲಿ ಈ ಬೈಲಾಪುರ ಬೇವನಹಳ್ಳಿ ಗ್ರಾಮದ ಮಧ್ಯೆ ಇರ್ತಕ್ಕಂಥ ಸೇತುವೆ ಹತ್ರ ಒಂದು ರಸ್ತೆಯನ್ನ ಏನು ಸೀದಾ ಸೀದಾ ಮಾಡುವಂತ ನಿಟ್ಟಲ್ಲಿ ಆಗ್ಬೇಕು. ಇದು ನೀವು ನೋಡಿದ್ರೆ ಕ್ರಾಸ್ ಆಗಿ ಬಂದು ಇಲ್ಲಿ ತಿರ್ಕೊಳ್ಬೇಕಾಗಿದೆ. ಆ ನಿಟ್ಟಲ್ಲಿ ಬಹಳಷ್ಟು ರಾತ್ರಿ ಹೊತ್ತಂತೂ ಬಹಳ ತೊಂದರೆ ಆಗ್ತಾ ಇತ್ತು. ಅದನ್ನ ಮನಗಂಡು ಇವತ್ತು ಸೀದಾ ಮಾಡುವಂತ ನಿಟ್ಟಲ್ಲಿ ರಸ್ತೆಯನ್ನ ತೆಗೆದುಕೊಂಡಿದ್ದೇವೆ. ಈ ಒಂದು ಸೇತುವೆ ಕೂಡ ಅಗಲ ಮಾಡ್ಬೇಕಂತೇಳಿ ನಾನು ಈಗಾಗಲೇ ನೀರಾವರಿ ಇಲಾಖೆಯ ಏನು ನಮ್ಮ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೇನೆ. ಜರೂರಾಗಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಬೇಕಂತಕ್ಕಂಥದ್ದು. ಯಾಕಂದ್ರೆ ರಸ್ತೆ ಮಾಡದೆ ಸಾಲದು, ರಸ್ತೆ ಜೊತೆಗೆ ಸೇತುವೆ ಕೂಡ ಅಗಲ ಆಗ್ಬೇಕು. ಆ ನಿಟ್ಟಲ್ಲಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಳ್ಳುವಂತ ನಿಟ್ಟಲ್ಲಿ ಈ ರಸ್ತೆ ಆಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹೇಳಿದ್ವಿ. ಇದರ ಅಡಿಯಲ್ಲಿ ಇವತ್ತು ಗುದ್ದಲಿ ಪೂಜೆಯನ್ನ ಮಾಡಿದ್ವಿ. ಇದರ ಅಡಿಯಲ್ಲಿ ಈ ರಸ್ತೆಯನ್ನ ಏನು ನೇರವಾಗಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಅದನ್ನ ಈಗಾಗಲೇ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ಸ್ಥಳೀಯ ಯಾರು ಇಂಜಿನಿಯರ್ ದೇವರಾಜ್ ಅವರು ಅವ್ರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ನಮ್ಮ ಗ್ರಾಮಸ್ಥರಿಗೆ, ರೈತರಿಗೆ ಯಾವುದೇ ರೀತಿಯಲ್ಲಿ ಅನಾನುಕೂಲ ಆಗದ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸಿಕೊಂಡು ಮಾಡುವಂತ ನಿಟ್ಟಲ್ಲಿ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಇಲ್ಲಿಂದ ಹಿಡಿದು ಎಲ್ಲಿ ಒಂದು ಕಿಲೋಮೀಟರ್ ವರೆಗೂ ರೀ ಸರ್ಫೇಸಿಂಗ್ ಅನ್ನ ಮಾಡುವಂತ ನಿಟ್ಟಲ್ಲಿ ಅದು ಕೂಡ ಸೇರ್ಕೊಂಡಿದೆ. ನಾವೆಲ್ಲವನ್ನು ಕೂಡ ಮಾಡಿಸ್ಬೇಕಂತ ಹೇಳಿ ಹೇಳಿದೀವಿ. ಜೊತೆಗೆ ಇವತ್ತು ಏನು ನಾಳೆಯಿಂದ ನಾಳೆ ಹಲವಾರು ಭಾಗಗಳಲ್ಲಿ ಗುದ್ದಲಿ ಪೂಜೆಯನ್ನ ಪ್ರಾಂಶಿ ಅಡಿಯಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು ಹದಿನೇಳು ಕೋಟಿಯ ಅನುದಾನದ ಅಡಿಯಲ್ಲಿ ನಾಳೆ ಆ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ಅದು ಹದಿನೇಳು ಪ್ಲಸ್ ಇದೊಂದು ಒಂದು ಅರವತ್ತೈದು, ಒಟ್ಟು ಹದಿನೆಂಟು ಕೋಟಿ ಅರವತ್ತೈದು ಲಕ್ಷದ ಅನುದಾನದ ಅಡಿಯಲ್ಲಿ ಪ್ರಾಂಶೀಯ ಯೋಜನೆಯಲ್ಲಿ ಇವತ್ತು ನಮ್ಮ ಗ್ರಾಮ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಈ ಒಂದು ರಸ್ತೆ ಜೊತೆಗೆ ನಮ್ಮ ಸನ್ಯಾಸಿಪುರ ತಿಪ್ಪೂರ್ಗೆ ಕನೆಕ್ಷನ್ ಆಗುವಂತ ರಸ್ತೆಗೆ ಅಲ್ಲೂ ಅಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಮ್ಮ ಕೆಸರು ಗೇಟಿನಲ್ಲಿ ಸರ್ಕಲ್ ಸರ್ಕಲ್ ಅನ್ನ ನಿರ್ಮಾಣ ಮಾಡುವಂಥದ್ದು, ನಮ್ಮ ಮಳಲಿಯ ಸರ್ಕಲ್ ಅನ್ನ ನಿರ್ಮಾಣ ಮಾಡುವಂಥದ್ದು, ಜೊತೆಗೆ ಆಟಿಯ ಸರ್ಕಲ್ ಅನ್ನ ನಿರ್ಮಾಣ ಮಾಡುವಂಥದ್ದು. ಇದರ ಜೊತೆಯಲ್ಲಿ ನಮ್ಮ ಏನು ಮುನ್ನಳ್ಳಿಯಿಂದ ಬೈಲ ಬಸವಪುರ, ಗೇರ್ದಡ, ಕೆಂಚಳ್ಳಿ ಮತ್ತೆ ಎಲೆಮುದ್ದಳ್ಳಿ, ಈ ಕಡೆ ಸಂಕಳ್ಳಿ ಹೋಗುವಂತ ರಸ್ತೆ ಏನಿದೆ ಅದನ್ನು ಕೂಡ ಸೇರ್ಕೊಂಡಿರುವಂತೆ ಬಾಚಳ್ಳಿವರೆಗೂ, ಎಲೆಮುದ್ದಳ್ಳಿ ಕೊಪ್ಪಳಿ ಇದೆಯಲ್ಲ ಅಲ್ಲಿವರೆಗೂ ಕೂಡ ರಸ್ತೆಯನ್ನ ಆಗುವಂಥದ್ದು. ಇವೆಲ್ಲವೂ ಕೂಡ ಕಾಮಗಾರಿಗಳನ್ನ ಹೊಸದಾಗಿ ಬಂದಿರತಕ್ಕಂಥದ್ದು. ಈ ಹಿಂದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಗುದ್ದಲಿ ಪೂಜೆ ಮಾಡಿದ್ರು ಅದನ್ನ ಬಿಟ್ಟು ಇದು ಹೊಸದಾಗಿ ಅನುದಾನವನ್ನ ನಮ್ಮ ಕ್ಷೇತ್ರಕ್ಕೆ ನಾವು ತಂದಿರತಕ್ಕಂಥದ್ದು. ಆ ನಿಟ್ಟಲ್ಲಿ ಇವೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದಾವೆ. ನಾಳೆ ಹಲವಾರು ಭಾಗಗಳಲ್ಲಿ ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಇವೆಲ್ಲವೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಜನರು ಸುರಕ್ಷಿತವಾದಂತಹ ರೀತಿಯಲ್ಲಿ ಒಂದು ಪ್ರಯಾಣವನ್ನ ಮಾಡಬೇಕು, ಅದಕ್ಕೆ ಬೇಕಾದಂತ ರಸ್ತೆಯನ್ನ ಮಾಡಿಸ್ಕೊಳ್ಳೋದಿರ್ಬೋದು, ಡೇಂಜರ್ ಸ್ಪಾಟ್ಗಳು ಎಲ್ಲೆಲ್ಲಿದೆ, ಏನು ಬ್ಲಾಕ್ ಸ್ಪಾಟ್ ಅಂತ ಕರಿತಿರ್ತಾರೆ ಇಲಾಖೆಯಲ್ಲಿ, ಅವೆಲ್ಲವನ್ನು ಕೂಡ ಸರಿಪಡಿಸುವಂತ ನಿಟ್ಟಲ್ಲಿ ಈಗಾಗಲೇ ಅನುದಾನವನ್ನು ತಂದಿದ್ದೇವೆ. ಇನ್ನೂ ಹಲವಾರು ಭಾಗಗಳಲ್ಲಿ ಈಗ ತಾನೇ ಕೇಳಿದ್ರು ನಮ್ಮ ಲಕ್ಷ್ಮೀಪುರ ಮತ್ತು ಟರ್ನಿಂಗ್ ಈ ಒಂದು ಸಾಲಿಗ್ರಾಮ ಮುಖ್ಯ ರಸ್ತೆ ಏನಿದೆ ಆ ಒಂದು ಸರ್ಕಲ್ ಅನ್ನು ಕೂಡ ಮಾಡಿಸ್ಕೊಡ್ಬೇಕಂತ ಹೇಳಿ ಕೇಳ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಅದು ಕೂಡ ಬಹಳಷ್ಟು ಏನ್ ದಟ್ಟಣೆಯ ವಾಹನದಿಂದ ಸಾಕಷ್ಟು ರೀತಿಯಲ್ಲಿ ಅಪಘಾತಗಳು ಆಗ್ತಾ ಇರ್ತಕ್ಕಂಥದ್ದ ಅಂತ ಅನಿಸ್ತಾ ಇದೆ. ಆ ನಿಟ್ಟಲ್ಲಿ ಆ ಒಂದು ಸರ್ಕಲ್ ಅನ್ನ ಮುಂದಿನ ದಿನಗಳಲ್ಲಿ ಮಾಡಿಕೊಳ್ಳುವಂಥದ್ದು. ಈ ರೀತಿಯಾಗಿ ಹಲವಾರು ಭಾಗಗಳ ಏನೆಲ್ಲ ನಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು, ನಮ್ಮ ಜನರಿಗೆ ಸುರಕ್ಷಿತವಾದ ರೀತಿಯಲ್ಲಿ ಒಂದು ಪ್ರಯಾಣವನ್ನ ಮಾಡುವಂತ ನಿಟ್ಟಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಅನುಕೂಲತೆ ಆಗ್ಬೇಕು ಅವೆಲ್ಲವನ್ನು ಕೂಡ ಮಾಡಿಸುವಂತ ನಿಟ್ಟಲ್ಲಿ ಕ್ರಮಗಳನ್ನ ತೆಗೆದುಕೊಳ್ತೇವೆ. ಖಂಡಿತ ಅದೆಲ್ಲ ಮಾಡಿಸ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮ ಮೂಲಕವಾಗಿ ನಮ್ಮ ಕ್ಷೇತ್ರದ ಜನರಿಗೆ ನಾನು ತಿಳಿಸುವಂತ ನಿಟ್ಟಲ್ಲಿ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಇದರ ಜೊತೆಗೆ ಇನ್ನೂ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಅವೆಲ್ಲವೂ ಕೂಡ ಹಂತ ಹಂತವಾಗಿ ಮಾಡುವಂತ ನಿಟ್ಟಲ್ಲಿ ಮಾಡ್ತಾ ಇದ್ದೇವೆ. ಕ್ರಮಬದ್ಧವಾಗಿ ಮಾಡುವಂತ ನಿಟ್ಟಲ್ಲಿ ಎಲ್ಲವೂ ಕೂಡ ಆಗ್ತಾ ಇದ್ದಾವೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಅಭಿಮಾನ ಯಾವತ್ತೂ ಕೂಡ ನನ್ನ ಮೇಲೆ ಇದೇ ರೀತಿಯಲ್ಲಿ ಇರ್ಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಆ ತಂದೆ ದೇವರಮ್ಮನ ರಥೋತ್ಸವದ ಶುಭ ದಿನ ಇವತ್ತು. ಆ ತಂದೆ ದೇವರಮ್ಮನ ಆಶೀರ್ವಾದ ತಮ್ಮೆಲ್ಲರ ಮೇಲಿರ್ಲಿ, ತಮ್ಮೆಲ್ಲರಿಗೂ ಕೂಡ ನೆಮ್ಮದಿಯಾದಂತ ಒಂದು ಜೀವನವನ್ನ ಕರುಣಿಸ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ, ಇವತ್ತು ಸಾಕಷ್ಟು ತಡವಾಗಿ ಬಂದ್ರು ಕೂಡ ತಾವೆಲ್ಲ ತಮ್ಮ ಒಂದು ತಾಳ್ಮೆಯಿಂದ ಕಾದು.